ಪ್ರಕರಣ ನಡೆದಿದೆ ಅಂತೇಳಿ ಸಂತ್ರಸ್ತರೇ ದೂರನ್ನು ಕೊಟ್ಟಾದ್ಮೇಲೆ ಇದರಲ್ಲಿ ಏನು ಕೂಡ ಹುರುಳಿಲ್ಲ ಅಂತ ಹೇಳಿ ಬಿ ರಿಪೋರ್ಟನ್ನೇ ಹಾಕುವಂಥ ಒಂದು ಸಂಬಂಧಪಟ್ಟಂಥ ಇದು ಕೇಸ್ ಇದು. ಆದರೆ ಇದರಲ್ಲೂ ಕೂಡ ರಾಜಕಾರಣವನ್ನು ಹುಡುಕಿ, ಯಾಕೆಂದರೆ ಆ ಸಂತ್ರಸ್ತರೇ ಅದು ಅನ್ಯಾಯ ಆಗಿದೆ ಸರ್ಕಾರದಿಂದ, ಅಧಿಕಾರಿಗಳಿಂದ ಅನ್ಯಾಯ ಆಗಿದೆ ಅಂತೇಳಿ ಪೂಜ್ಯ ತಂದೆಯವರ ಮುಖಾಂತರನೇ ನಮ್ಮ ಪೊಲೀಸ್ ಕಮಿಷನರ್ಗೆ, ಬೇರೆ ಬೇರೆ ಅಧಿಕಾರಿಗಳಿಗೆ ಫೋನೆಲ್ಲ ಮಾಡಿಸಿದ್ರು ಅವರು. ಆಮೇಲೆ ಗೊತ್ತಾಯಿತು, ಆ ಹೆಣ್ಮಗಳು ಸುಮಾರು 40-50 IAS, IPS ಅಧಿಕಾರಿ ವಿರುದ್ಧನೂ ಕೂಡ ಈ ರೀತಿಯಂಥ ಕೇಸ್ಗಳನ್ನು ಅದು ಇದು ಹಾಕಿದ್ದಾರೆ ಅಂತ ಗೊತ್ತಾಯಿತು. ಆಮೇಲೆ ಆದಮೇಲೆ ಈ ರೀತಿಯಂಥ ಒಂದು ಕಂಪ್ಲೇಂಟನ್ನು ಕೊಟ್ಟಾಗ ಕಳೆದ 1.5-2 ತಿಂಗಳಿಂದ ಏನೂ ಇಲ್ಲದಂಥ ವಿಚಾರ ಒಂದು ಬಿ ರಿಪೋರ್ಟ್ ಹಾಕುವಂಥ ಒಂದು ವಿಚಾರ ಇದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಥಿಂಗ್ ಇದೆ. ಅಲ್ಲಿ CID ತನಿಖೆ ಆಗಿದೆ, ಯಡಿಯೂರಪ್ಪ ಪೂಜ್ಯ ತಂದೆಯಿಂದ ಹೇಳಿಕೆ ತೆಗೆದುಕೊಂಡಿದ್ದಾರೆ. ಇದು ಏಕಾಏಕಿ ಈ 2-3 ದಿನದಲ್ಲಿ ಗೌರವಾನ್ವಿತ ರಾಹುಲ್ ಗಾಂಧಿ ಅವ್ರನ್ನ, ಗೌರವಾನ್ವಿತ DCM, CM ಸಾಹೇಬ್ರನ್ನ ಈ BJP ಸರ್ಕಾರದ ವಿರುದ್ಧ ಸುಳ್ಳು ಆರೋಪಗಳನ್ನು ಏನು ಮಾಡಿದ್ರು, ಆ ವಿಚಾರದಲ್ಲಿ ಏನು ಕೋರ್ಟು ಅವರಿಗೆ ಕರೆಸಿತ್ತು, ಅದಾದಮೇಲೆ ಈ ರೀತಿಯಂಥ ಒಂದು ಘಟನೆಗಳು ಶುರುವಾಗಿದೆ. ಅಥವಾ ಸರ್ಕಾರದ ಮೇಲೆ ಬಂದಂಥ ಈ ವಾಲ್ಮೀಕಿ ನಿಗಮ ಈ ಥರ ವಿಚಾರಗಳೇನಿದೆ ಅದನ್ನು ಮರೆಮಾಚಕ್ಕೋಸ್ಕರ ಈ ರೀತಿಯಂಥ ಘಟನೆ ನಡೀತಿದೆ ಅಂತ ಗೊತ್ತಿಲ್ಲ. ಆದರೆ ಇವತ್ತು ನಮ್ಮ ಕುಟುಂಬವನ್ನು ಹಿಂದೂ ಕೂಡ ವಾಲಿಬಾಲ್, ಫುಟ್ಬಾಲ್ ಆಗಿ ಸಾಕಷ್ಟು ಪ್ರಯತ್ನಗಳು ನಡೆದಿತ್ತು, ಸುಳ್ಳು ಆರೋಪಗಳು ಮಾಡಿ ಎಲ್ಲದರಲ್ಲೂ ಕೂಡ ನ್ಯಾಯಾಲಯದಲ್ಲಿ ನ್ಯಾಯ ಸಿಕ್ಕಿತ್ತು. ಈ ರೀತಿ ಯಡಿಯೂರಪ್ಪನವರ ನಮ್ಮ ಕುಟುಂಬದ ಒಂದು ಮನಸ್ಥಿತಿಯನ್ನು ಕುಂದಿಸುವಂಥ ಮುಖಾಂತರ ನಮ್ಮ ಸಂಘಟನೆಗೆ ಹೊಡೆತ ಕೊಡ್ಬೋದು ಅಂತೇಳಿ ಏನು ಇವತ್ತೇನು ರಾಜಕಾರಣ ಮಾಡಕ್ಕೆ ಹೊರಟಿದ್ದಾರೆ. ನಮ್ಗೆ ವಿಶ್ವಾಸ ಇದೆ, ನ್ಯಾಯಾಲಯದಲ್ಲಿ ನಮಗೆ ಇದೆಲ್ಲದಕ್ಕೂ ಕೂಡ ನ್ಯಾಯ ಸಿಗುತ್ತೆ.
ಸರ್, ಇದೊಂದು ರಾಜಕೀಯ ಷಡ್ಯಂತ್ರ
ಅಂತಲೇ ಹೇಳ್ತೀರಿ ಸರ್. 100ಕ್ಕೆ 100. ಇಷ್ಟು ದಿನ ಇಲ್ಲದಂಥ ವಿಚಾರವನ್ನ ಒಂದು ಇದರಲ್ಲಿ ಸತ್ಯಾಸತ್ಯ ಇಲ್ದಂಗೆ ಗೌರವಾನ್ವಿತ ಗೃಹ ಸಚಿವರು ಹೇಳಿದಂಥ ಮಾನಸಿಕ ಪರಿಸ್ಥಿತಿ ಸರಿ ಇಲ್ಲ ಹೆಣ್ಮಗಳು ಅನ್ನೋ ರೀತಿಯ ಹೇಳಿಕೆ ಕೊಟ್ಟಂಥ ಗೃಹ ಸಚಿವರು, ಅವರ ಕೆಳಗಿರುವಂಥ ಇಲಾಖೆ, ಅವರ ಇಲಾಖೆ ಮುಖಾಂತರ CID ತನಿಖೆ ಆಗಿದಂಥ, ಏನು ಪುರಾವೆಗಳಿಲ್ಲ ಅಂತ ಈ ಒಂದು ವಿಚಾರದಲ್ಲಿ ಈಗ ಈ ರೀತಿಯಂತ ಒಂದು ಬೆಳವಣಿಗೆ ಆಗಿದ್ದು ನನಗೂ ಕೂಡ ಆಶ್ಚರ್ಯ ಆಗಿದೆ. ನನ್ನ ವಿಶ್ವಾಸ ಇದೆ, ನಂಗೆ ನ್ಯಾಯಾಲಯದ ನಂಗೆ ನಮ್ಮ ಕುಟುಂಬಕ್ಕೆ ನ್ಯಾಯ ಸಿಗುತ್ತೆ.